ಹಾಯ್ ಎಲ್ರಿಗೂ ನಮಸ್ಕಾರ, welcome back to Aishwarya Methre YouTube channel. Guys, ಯಾರೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ತಗೋತಾ ಇದ್ದೀರಾ, ಯಾರಿಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಸಿಗ್ತಾ ಇದೆ ಕರ್ನಾಟಕ ಸರ್ಕಾರ ಕಡೆಯಿಂದ, ಸೊ ಅವ್ರಿಗೆ ಒಂದು ಹೊಸ ಅಪ್ಡೇಟ್ ಇದೆ. ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು. ಸೊ ಇದು ಆಲ್ಮೋಸ್ಟ್ ಒಂದ್ two months three months back ಕೂಡ ನಾನು ಹೇಳಿದ್ದೆ, ಏನ್ ಏನ್ ಇವಾಗ ಗೃಹಲಕ್ಷ್ಮಿ ಸ್ಕೀಮ್ ಇದೆ ಅಲ್ವಾ, ಅದಕ್ಕೆ ಒಂದು ಗೃಹಲಕ್ಷ್ಮಿ ಸಂಘ ಅಂತ ತೆಗಿತಾ ಇದ್ದಾರೆ ಅಂತ ಹೇಳಿ. ಬಟ್ ಇವಾಗ ಫೈನಲಿ ಸಿ ಎಂ ಸಿದ್ದರಾಮಯ್ಯ ಅವರು ನ್ಯೂಸ್ ಅಲ್ಲಿ ಹೇಳಿದ್ದಾರೆ. ಓಕೆ, ಸೊ ಇವಾಗ ನೀವು ಗೃಹಲಕ್ಷ್ಮಿ ಸಂಘ ಅಂತ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ಅದಕ್ಕೆ ನೀವು ಅರ್ಜಿ ಹಾಕ್ಬೇಕು. ಸೊ ಯಾರೆಲ್ಲ ಅರ್ಜಿ ಹಾಕ್ಬೇಕಾಗತ್ತೆ ಅಂಡ್ ಇದಕ್ಕೆ ಎಲ್ಲಿ ಹೋಗಿ ಅರ್ಜಿ ಹಾಕ್ಬೇಕಾಗತ್ತೆ, ಅರ್ಜಿ ಹಾಕೋದಕ್ಕೆ ಎಷ್ಟು ದುಡ್ಡನ್ನ ನಾವು ಕಟ್ಬೇಕು, ಸೊ ಎಲ್ಲಾನು ಡಿಟೇಲ್ ಆಗಿ ಇನ್ಫಾರ್ಮೇಶನ್ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ತಗೊಳ್ತಾ ಇದ್ದೀರಾ ಅವರು ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂಡ್ ನಿಮ್ಗೆ ಗೊತ್ತಿರೋರ್ಗು ಕೂಡ ಶೇರ್ ಮಾಡಿ, ಸೊ that ಅವ್ರಿಗೂ ಕೂಡ ಈ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಗೊತ್ತಾಗುತ್ತೆ. Okay, so first of all ಇವಾಗ ಏನಪ್ಪಾ ಅಂತಂದ್ರೆ ಈ ಗೃಹಲಕ್ಷ್ಮಿ ಸಂಘ ಆಲ್ರೆಡಿ ತುಂಬಾ ಜನರು ಅಪ್ಲೈ ಮಾಡಿದ್ದಾರೆ. ಓಕೆನಾ? ಸೊ ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ನವೆಂಬರ್ ಹದಿ ನೈನ್ಟೀನ್ ಡೇಟ್ಗೆ ಬರುತ್ತೆ. ನವೆಂಬರ್ ನೈನ್ಟೀನ್ ಅಂದ್ರೆ ಮುಂದಿನ ತಿಂಗಳು ನೈನ್ಟೀನ್ ಡೇಟ್ಗೆ ಅಫಿಷಿಯಲ್ ಅಪ್ಡೇಟ್ ಬರುತ್ತೆ ಸಿ ಎಂ ಸಿದ್ದರಾಮಯ್ಯ ಅವ್ರ ಕಡೆಯಿಂದ. ಬಟ್ ಇವಾಗ ಸದ್ಯಕ್ಕೆ ನಿಮ್ಮ ಅಂಗನವಾಡಿ ಟೀಚರ್ಸ್, ವರ್ಕರ್ಸ್ ಅವರೆಲ್ಲ ಇರ್ತಾರೆ ನೋಡಿ, ಅವ್ರಿಗೆ ಈ ಒಂದು ಇನ್ಫಾರ್ಮೇಶನ್ ನ ಹೇಳಿದ್ದಾರೆ. ಸೊ ಅವರು ನಿಮ್ಮ ಮನೆ ಮನೆಗೆ ಬಂದು ಈ ಒಂದು ಗೃಹಲಕ್ಷ್ಮಿ ಸಂಘ ಬಗ್ಗೆ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಿರೋರು ಯಾರಾದ್ರೂ ಇದ್ರೆ ಅಂಗನವಾಡಿ ಟೀಚರ್ಸ್ ಅಲ್ಲಿ ನೀವೇ ಹೋಗಿ ವಿಚಾರಿಸ್ಬೋದು, ಅಲ್ಲೇ ನೀವು ಅಪ್ಲಿಕೇಶನ್ ನ ಹಾಕ್ಬೋದು. ಓಕೆ, ಸೊ ಇವಾಗ ಬಟ್ ನೈನ್ಟೀನ್ ಡೇಟ್ ವರ್ಗು ನೀವು ವೇಟ್ ಮಾಡಿ, ಏನು ಅಭ್ಯಂತರ ಇಲ್ಲ. ಲೈಕ್ ನಾವ್ ಇವಾಗ್ಲೇ ಅಪ್ಲೈ ಮಾಡ್ಬೇಕು ಅಂತ ಏನಿಲ್ಲ. ನೈನ್ಟೀನ್ ಡೇಟ್ಗೆ ಅಫಿಷಿಯಲ್ ಅಪ್ಡೇಟ್ ಬಂದಾಗ ನೀವು ಅಪ್ಲೈ ಮಾಡ್ಬೋದು. ಬಟ್ ಸಾಕಷ್ಟು ಜನರು ಆಲ್ರೆಡಿ ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಓಕೆ, ಸೊ ಈ ಗೃಹಲಕ್ಷ್ಮಿ ಸಂಘ ಏನಿದೆ ಅಂತಂದ್ರೆ ಫಸ್ಟ್ ಆಫ್ ಆಲ್ ಇದು ನಾವು ಈ ಒಂದು ಸಂಘ ಓಪನ್ ಮಾಡ್ಬೇಕು ಅಂತಂದ್ರೆ ನಾವು ರಿಜಿಸ್ಟ್ರೇಷನ್ ಮಾಡ್ಬೇಕಾಗತ್ತೆ. ಅಂಡ್ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಅಫಿಷಿಯಲ್ ವೆಬ್ಸೈಟ್ ಏನು ಕೊಟ್ಟಿಲ್ಲ ಅವರು. ಡೈರೆಕ್ಟ್ ನಾವು ಅಂಗನವಾಡಿ ಟೀಚರ್ಸ್ ಅವ್ರ ವರ್ಕರ್ಸ್ ಹತ್ರನೇ ಹೋಗಿ ಆಫ್ಲೈನ್ ನಾವು ರಿಜಿಸ್ಟ್ರೇಷನ್ ಮಾಡ್ಬೇಕಾಗತ್ತೆ. ಸೊ ರಿಜಿಸ್ಟ್ರೇಷನ್ ಮಾಡ್ಬೇಕಂತಂದ್ರೆ ನಾವು ಮೊದಲು ಎರಡ್ ಸಾವಿರ ರೂಪಾಯಿ ಕೊಟ್ಟು ಈ ಒಂದು ರಿಜಿಸ್ಟ್ರೇಷನ್ ನ ಮಾಡಿಸ್ಬೇಕಾಗತ್ತೆ. ಓಕೆ, ಎರಡ್ ಸಾವಿರ ರೂಪಾಯಿ ಕಂಪಲ್ಸರಿ ಕೊಡ್ಲೇಬೇಕು. ಇದೊಂದು ಫೀಸ್ ಇಟ್ಟಿದ್ದಾರೆ ಅವರು ಓಪನ್ ಮಾಡೋದಕ್ಕೆ. ಓಕೆ, ಸೊ ಇವಾಗ ಈ ಒಂದು ಸಂಘ ನೀವು ಓಪನ್ ಮಾಡ್ತಾ ಇದ್ದಾರ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದು ಹೊಸದಾಗಿ ಅಕೌಂಟ್ ನ ನೀವು ಓಪನ್ ಮಾಡಿಸ್ಲೇಬೇಕು. ಇವಾಗ ಆಲ್ರೆಡಿ ನಿಮ್ಗೆ ಗೃಹಲಕ್ಷ್ಮಿ ಅಮೌಂಟ್ ಯಾವ್ದೋ ಯಾವ್ದೋ ಒಂದು ಬ್ಯಾಂಕ್ ಗಳಿಗೆ ಬರ್ತಾ ಇದೆ. For example Kaveri bank, Karnataka bank, Union bank. So ಯಾವುದೇ ಒಂದು ಬ್ಯಾಂಕ್ ಅಲ್ಲಿ ನೀವು ಗೃಹಲಕ್ಷ್ಮಿ ಅಮೌಂಟ್ ತಗೋತಾ ಇದ್ದೀರಾ ಅಂತಂದ್ರೆ ಆ ಒಂದು ಬ್ಯಾಂಕ್ ಅಕೌಂಟ್ ಗೆ ನಿಮ್ಗೆ ದುಡ್ಡು ಬರೋದಿಲ್ಲ. ಗೃಹಲಕ್ಷ್ಮಿ ಸಂಘ ಅಂತಂದ್ರೆ ಇದಕ್ಕೆ ಹೊಸದಾಗಿ ಒಂದು ನೀವು ಬ್ಯಾಂಕ್ ಅಕೌಂಟ್ ನ ಓಪನ್ ಮಾಡಿಸ್ಲೇಬೇಕು. ಅಂಡ್ ಇದು ಕೂಡ ಕೆನರಾ ಬ್ಯಾಂಕ್ ಅಲ್ಲಿ ಮಾಡಿಸ್ಬೇಕು ಅಂತ ಅಪ್ಡೇಟ್ ಕೊಟ್ಟಿರೋದು. ಬೇರೆ ಯಾವುದೇ ರೀತಿಯಾದಂತ ಬ್ಯಾಂಕ್ ಅಲ್ಲಿ ನೀವು ಓಪನ್ ಮಾಡ್ಸೋಂಗಿಲ್ಲ. ಎರಡ್ ಸಾವಿರ ರೂಪಾಯಿ ಕೊಟ್ಟು ಮೊದಲು ರಿಜಿಸ್ಟ್ರೇಷನ್ ಆಗ್ಬಿಟ್ಟು ನೀವು ಕೆನರಾ ಬ್ಯಾಂಕ್ ಅಲ್ಲಿ ಒಂದು ಹೊಸದಾಗಿ ಅಕೌಂಟ್ ನ ಓಪನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ.
ಓಕೆ, ಅಂಡ್ ಇದು ಬಂದ್ಬಿಟ್ಟು ಬರೀ ಗೃಹಲಕ್ಷ್ಮಿಯರು ಮಾತ್ರ ಈ ಒಂದು ಸಂಘಕ್ಕೆ ಅಪ್ಲಿಕೇಬಲ್ ಇರ್ತಾರೆ. ಅಂದ್ರೆ ಯಾರೆಲ್ಲ ಎರಡ್ ಸಾವಿರ ರೂಪಾಯಿ ಇವಾಗ ನೀವು ತಗೊಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಅಮೌಂಟ್, ಅವ್ರು ಮಾತ್ರ ಈ ಸಂಘ ಓಪನ್ ಮಾಡೋದಕ್ಕೆ ಎಲಿಜಿಬಲ್ ಇದ್ದಾರೆ. ಓಕೆ, ಸೊ ಇದಕ್ಕೆ ಡಾಕ್ಯುಮೆಂಟ್ಸ್ ಗಳು ಏನೇನೆಲ್ಲ ಬೇಕಾಗುತ್ತೆ ಅಂತಂದ್ರೆ, ನಾರ್ಮಲ್ ಆಗಿ ನೀವು ಗೃಹಲಕ್ಷ್ಮಿಗೆ ಅಪ್ಲೈ ಮಾಡುವಾಗ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಕೊಟ್ಟಿದ್ರೆ ಅಷ್ಟೇ ಕೊಡ್ಬೇಕಾಗತ್ತೆ. ಲೈಕ್ ಆಧಾರ್ ಕಾರ್ಡ್, ನಿಮ್ಮ ರೇಷನ್ ಕಾರ್ಡ್, ಒಂದು mobile number, email I D, simple ಆಗಿ ಒಂದು ಪಾಸ್ಬುಕ್ ಜೆರಾಕ್ಸ್ ಕೊಡ್ಬೇಕಾಗುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕು. ಓಕೆನಾ? ಸೊ ಮೇನ್ ಥಿಂಗ್ ಇವಾಗ ಏನಪ್ಪಾ ಅಂತಂದ್ರೆ, ಎಸ್ ನವೆಂಬರ್ ನೈನ್ಟೀನ್ಗೆ ಹೇಳ್ತಾರೆ ಅಂತ ಹೇಳಿದ್ದಾರೆ. ನೀವು ಬೇಕು ಅಂತಂದ್ರೆ ನಿಮ್ಮ ಆಶಾ ಕಾರ್ಯಕರ್ತರು ಅಥವಾ ಅಂಗನವಾಡಿ ಟೀಚರ್ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಕೂಡ ನೀವು ರಿಜಿಸ್ಟ್ರೇಷನ್ ನ ಮಾಡಿಸ್ಕೋಬಹುದು. ಓಕೆನಾ ಫ್ರೆಂಡ್ಸ್? ಸೊ ಇವಾಗ ಎಲ್ಲಾನು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಗೃಹಲಕ್ಷ್ಮಿಯರು ಯಾರೆಲ್ಲ ಎರಡ್ ಸಾವಿರ ರೂಪಾಯಿ ಇಲ್ಲಿವರೆಗೂ ತಗೋತಾ ಇದ್ದೀರಾ ಅವ್ರು ಮಾತ್ರ ಈ ಸಂಘಕ್ಕೆ ಎಲಿಜಿಬಲ್ ಇದ್ದಾರೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ನೀವು ಸಂಘಕ್ಕೆ ರಿಜಿಸ್ಟ್ರೇಷನ್ ಆಗಿದ್ದೀರಾ ಅಂತಂದ್ರೆ ನಿಮ್ಗೆ ಆ ಇಪ್ಪತ್ತೈದು ಸಾವಿರದಿಂದ ಎರಡ್ ಲಕ್ಷದವರೆಗೂ ಲೋನ್ ಕೂಡ ಕೊಡ್ತಾ ಇದ್ದಾರೆ. ಸೊ ನಮ್ಮ ಮಹಿಳೆಯರು ಒಂದು ಸ್ವಂತ ಬಿಸ್ನೆಸ್ ಆಗಿರ್ಬೋದು, ಸೊ ಏನೇ ಒಂದು ಸ್ವಾವಲಂಬಿ ಆಗಿ ಬದುಕ್ಬೇಕು ಅಂತ ಅನ್ನೋ ರೀಸನ್ಗಾಗಿ ಅವ್ರಿಗೆ ಇಷ್ಟು ಲೋನ್ ಅನ್ನ ಕೊಡ್ತಾ ಇದ್ದಾರೆ. ಎರಡ್ ಸಾವಿರ ಟ್ವೆಂಟಿ ಫೈವ್ ತೌಸಂಡ್ ನಿಂದ ಎರಡ್ ಲಕ್ಷದವರೆಗೂ ಲೋನ್ ಕೊಡ್ತಾ ಇದ್ದಾರೆ. ಸೊ ನಾರ್ಮಲಿ ಬೇರೆ ಎಲ್ಲ ಕಡೆ ನಾವು ಲೋನ್ ತಗೋಬೇಕು ಅಂದ್ರೆ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಈ ಗೃಹಲಕ್ಷ್ಮಿ ಸಂಘದಲ್ಲಿ ನೀವು ಲೋನ್ ತಗೊಂಡ್ರೆ ಇಂಟ್ರೆಸ್ಟ್ ಕೂಡ ಕಡಿಮೆ ಇರುತ್ತೆ, ಫ್ರೀ ಆಫ್ ಕಾಸ್ಟ್ ನಿಮ್ಗೆ ಓಕೆ ಲೋನ್ ನ ಕೊಡ್ತಾ ಇದ್ದಾರೆ. ಸೊ that ನೀವು ನಿಮ್ಮ ಒಂದು ಸ್ವಂತ ಬಿಸ್ನೆಸ್ ಆಗ್ಬಿಟ್ಟು ನಿಮ್ಮ ಒಂದು ಕೈ ಮೇಲೆ ನೀವೇ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ನಿರ್ಧಾರನ ತಗೊಂಡಿರೋದು. ಓಕೆನಾ? ಸೊ ಇವಾಗ ಸಂಘದ ಬಗ್ಗೆ ಎಲ್ಲಾನು ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಅಂಡ್ ನೀವು ಅಪ್ಲೈ ಮಾಡ್ಬೇಕು ಅಂತಂದ್ರೆ ಇವಾಗ ಕೂಡ ಅಪ್ಲೈ ಮಾಡ್ಬೋದು. ನಿಮ್ಮ ಅಂಗನವಾಡಿ ಟೀಚರ್ಸ್ ಹತ್ರ ಹೋಗ್ಬಿಟ್ಟು ಕೇಳ್ಕೊಂಡು ಅಪ್ಲೈ ಮಾಡಿ. ಇಲ್ಲಾಂತಂದ್ರೆ ಅಫಿಷಿಯಲ್ ಅಪ್ಡೇಟ್ ನೈನ್ಟೀನ್ ಡೇಟ್ಗೆ, ನವೆಂಬರ್ ನೈನ್ಟೀನ್ ತಾರೀಕಿಗೆ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ವೇಟ್ ಮಾಡ್ತೀನಿ ಅಂತಂದ್ರು ಕೂಡ ನೀವು ವೇಟ್ ಮಾಡ್ಬೋದು. ಓಕೆನಾ? ಅಂಡ್ ಎಸ್, ತುಂಬಾ ಜನರು ಆಗಸ್ಟ್ ಮಂತಿನ ಯುವ ನಿಧಿ ಅಮೌಂಟ್ ಬಗ್ಗೆ ಕೇಳ್ತಾ ಇದ್ರಿ. ಯಾರಿಗೆಲ್ಲ ಬಂದಿಲ್ಲ ವೇಟ್ ಮಾಡಿ. ನಾನ್ ಕೂಡ ಕಾಲ್ ಮಾಡಿ ವಿಚಾರಿಸ್ತಾ ಇದ್ದೀನಿ, ಆದ್ರೆ ಅವರು ರಿಸೀವ್ ಮಾಡ್ತಾ ಇಲ್ಲ. Maybe because I don't know ಯಾಕೆ ರಿಸೀವ್ ಮಾಡ್ತಾ ಇಲ್ಲ. ಇಷ್ಟು ದಿವಸ ನಾನು ಏನೇ ಒಂದು ಕ್ವಶನ್ ಕೇಳಿದ್ರು ಕೂಡ ಅವರು ಆನ್ಸರ್ ಮಾಡ್ತಾ ಇದ್ರು. ಅಂದ್ರೆ ರಿಸೀವ್ ಮಾಡಿದ್ರೆ ತಾನೇ ಅಲ್ವಾ ಅವರು ಆನ್ಸರ್ ಮಾಡೋದು. ಇವಾಗ ರಿಸೀವೇ ಮಾಡ್ತಾ ಇಲ್ಲ. ಸೊ ವೆಯ್ಟ್ ಮಾಡೋಣ. ಬಂದಿಲ್ಲ ಅಂತಂದ್ರು ಕೂಡ one twenty to thirty percent ಮಾತ್ರ ಬಂದಿಲ್ಲ ಆಗಸ್ಟ್ ಮಂತಿನ ಅಮೌಂಟ್. ಓಕೆನಾ? ಅಂಡ್ ಇನ್ನು ಸ್ವಲ್ಪ ಜನ ಕೇಳ್ತಾ ಇದ್ರಿ ಸೆಪ್ಟೆಂಬರ್ ಅಕ್ಟೋಬರ್ ಮಂತಿನ ಅಮೌಂಟ್ ಎಲ್ಲ ಯಾವಾಗ ಬರುತ್ತೆ ಅಂತ ಹೇಳಿ. ಮೊದಲು ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡ್ಬೇಕಾಗುತ್ತೆ. ನಾಳೆಯಿಂದ ಶುರು ಆಗುತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡೋದು. ಓಕೆನಾ? ಸೊ ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ಮೇಲೆ ನಿಮ್ಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಬರೋದನ್ನ ಶುರು ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಸೊ ಎರಡು ಇನ್ಫಾರ್ಮೇಶನ್ ತುಂಬಾನೇ ಯೂಸ್ಫುಲ್ ಇತ್ತು, ಯಾಕಂದ್ರೆ ತುಂಬಾ ಜನರು ಕಾಮೆಂಟ್ಸ್ ಮಾಡ್ತಾ ಇದ್ರಿ. ಸೊ ತಿಳಿಸೋಣ ಅಂತ ಈ ವಿಡಿಯೋ ಮಾಡಿ ತಿಳಿಸಿರೋದು. ಸೊ ವಿಡಿಯೋ ಯೂಸ್ಫುಲ್ ಆದ್ರೆ ಲೈಕ್ ಮಾಡಿ, ಮತ್ತೆ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.